ಹಾಂ ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಗದಗ ಜಿಲ್ಲೆ ಗದಗ ತಾಲೂಕಿನ ನಾಗಾವಿ ತಾಂಡಕ್ಕೆ ಬಂದಿದ್ದೆ. ಈ ನಾಗಾವಿ ತಾಂಡದಲ್ಲಿ ಜಲಶಂಕರ ಪುಣ್ಯಕ್ಷೇತ್ರ ಇದೆ. ಇಲ್ಲಿ ಯಾವಾಗಲಾದರೂ ಬೇಸಿಗೆ ಆಯಿತು, ಮಳೆಗಾಲ ಆಯಿತು, ಚಳಿಗಾಲ ಆಯಿತು, ನೀರು ಇದ್ದೇ ಇರ್ತೈತಿ. ಬನ್ನಿ ವೀಕ್ಷಕರೇ, ಈ ದೇವಸ್ಥಾನದ ಒಂದು ಮಹತ್ವ ನಮ್ಮ ಅರ್ಚಕರಿದ್ದಾರಲ್ಲಿ, ಅವ್ರ ಬಗ್ಗೆ ತಿಳ್ ಇದ್ರ ಬಗ್ಗೆ ತಿಳ್ಕೊಳ್ಳೋಣ, ಈ ದೇವಸ್ಥಾನದ ಬಗ್ಗೆ. ಹಾಂ ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈ ಕ್ಷೇತ್ರದ ಸ್ವಲ್ಪ ಮಹತ್ವ ಹೇಳ್ರಲ್ಲ.
ಇದು ಶ್ರೀ ಜಲಾಶಂಕರ ಪುಣ್ಯಕ್ಷೇತ್ರ ನಾಗಾವಿ ಸಮೀಪದಲ್ಲಿ ಇರುತ್ತೆ ಇದು.
ಹಾಂ ಹ್ಞೂ ರೀ.
ಇದು ಯಾವಾಗಲೂ ಜಲಶಂಕರ ಕ್ಷೇತ್ರ ಅಂತಂದ್ರೆ ಇದು ಉದ್ಭವ ಮೂರ್ತಿ ರೀ.
ಓ, ಉದ್ಭವ ಮೂರ್ತಿ ರೀ.
ಹ್ಞೂ ರೀ. ಇದು ಯಾವಾಗಲೂ ಇಲ್ಲಿ ನೀರು ಹರಿತಿರುತ್ತೆ ಶಿವನ ಬಾಜು.
ಹಾಂ, ಓಕೆ ಓಕೆ. ಹಾಂ, ನೀರು ಹರಿತೈತೆ ರೀ. ಹಾಂ ಹಾಂ ಹಾಂ.
ಅದು ಬ್ಯಾಸ್ಗ್ಯಾಗ ಮಳೆಗಾಲದಾಗ ಯಾವಾಗಲೂ ಅಷ್ಟೇ ಇರುತ್ತೆ ರೀ, ಜಾಸ್ತಿನೂ ಆಗಲ್ಲ ಕಮ್ಮಿನೂ ಆಗಲ್ಲ.
ಕಮ್ಮಿನ ಆಗಲ್ಲ.
ಹೊಳ್ಳಿ ಈ ನೀರಿನ ವಿಶೇಷ ಏನಂತಂದ್ರೆ ರೀ, ಸಣ್ಣ ಹುಡ್ರಿಗೆ ಮಕ್ಕಳಿಗೆ ಮುಟ್ಟದೋಸು ತದ್ದು ಅದು ಇರುತ್ತಲ್ಲ ರೀ, ಅವ್ರಿಗೆ ಜಳಕ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋದ್ರೆ ಅದೆಲ್ಲ ನಿವಾರಣೆ ಆಗುತ್ತಂತ ದೇವರ ಪ್ರತೀಕ್ಷೆ ರೀ ಇದು.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹಾಂ ಹಾಂ, ಹೌದಲ್ಲ. ಇದು ದೇವ್ರದೊಂದು ಹಾಂ ಪ್ರತಿ ಹಾಂ ಹಾಂ.
ಹ್ಞೂ ರೀ. ಇದೇ ಈ ಜಲಶಂಕರ ದೇವಸ್ಥಾನ ರೀ.
ಇದು ದೇವಸ್ಥಾನ ರೀ. ಹ್ಞೂ, ಪರವಾಗಿಲ್ಲ ರೀ ಸರ್. ಸರ್ ಎಲ್ಲ ಕಲ್ಲಾಗಿದೆ ಸರ್.
ಹ್ಞೂ ರೀ.
ಹ್ಞೂ, ಪರವಾಗಿಲ್ಲ ರೀ ಸರ್.
ಒಳಗೆ ಬರ್ರಿ.
ಇಲ್ಲ ಇಲ್ಲ, ನೀವು ನೀವು ಬಂದ್ಬಿಡ್ರಿ. ಹಾಂ ಹೇಳ್ರಿ ಹನುಮಂತವ್ರ, ಇದು ಏನಂತಾರಲ್ಲ, ವಿಷ್ಣು ದೇವರು ತಪಸ್ಸು ಮಾಡಿದ ಜಾಗ ರೀ ಇದು.
ಹಾಂ ಸರ, ಇದು ನಮ್ಮ ಜಲ್ ಜಲಶಂಕರ ದೇವರ ಪುಣ್ಯಕ್ಷೇತ್ರದಲ್ಲಿ ವಿಷ್ಣು ದೇವರು ಬಂದು ಶಿವನ ಆಧಾರ ಆರಾಧನೆಗಂತ ಬಂದು ಶಿವನ ಕೃಪೆಯಿಂದನ ಇಲ್ಲಿ ತಪಸ್ಸನ್ನು ಮಾಡ್ಯಾರ ರೀ ಅವರು.
ಹ್ಞೂ ರೀ. ಹ್ಞೂ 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 ರೀ.
ತಪಸ್ಸನ್ನು ಮಾಡಿದಂಥ ಈ ಸ್ಥಳವನ್ನು ನಾವು ಈಗ ಪುಣ್ಯಕ್ಷೇತ್ರ ಅಂತಂದು ಇದು ಮಾಡ್ತಿರ್ತೀವಿ ರೀ.
ಹ್ಞೂ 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 ಹ್ಞೂ
ಇಲ್ಲೇ ನೀವು ಇವಾಗ ಬಂದರೆ ಏನು ಕಾಣೋದಲ್ಲ ರೀ. ಈಗ ಶಿವರಾತ್ರಿ ಅಥವಾ ಶ್ರಾವಣ ಮಾಸದೊಳಗೆ ಬಂದರೆ ಇಲ್ಲೇ ಕುಂದ್ರಾಕ ಜಾಗ ಇರಲ್ಲ ರೀ, ಅಷ್ಟು ಜನ ಬರ್ತಿರ್ತೈತೆ ರೀ ಇಲ್ಲಿ.
ಹ್ಞೂ ಹ್ಞೂ
ಗದಗ ತಾಲೂಕು, ಗದಗ ಜಿಲ್ಲಾ ಸುತ್ತಮುತ್ತಲ ಹಳ್ಳಿಯರು ತುಂಬ ಜನ ಬರ್ತಾರೆ ಇಲ್ಲಿ.
ಹ್ಞೂ ರೀ. ಹ್ಞೂ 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 ಹ್ಞೂ
ಹಂಗಾಗಿ ನೀವು ಇವಾಗ ಅವಾಗ ಬಂದರೆ ಇನ್ನೂ ಹೆಚ್ಚಿನ ಒಂದು ಮಹತ್ವ ಕಾಣ್ಬೋದು ರೀ ಇದು ಈ ದೇವಸ್ಥಾನದ ವಿಶೇಷನ ನೀವು.
ಹೌದಲ್ಲ ರೀ.
ಸಂಕ್ರಾಂತಿ ಜಾತ್ರಾ ಮಹೋತ್ಸವ
ಹಾಂ ರೀ.
ಹಾಂ, ಶಿವರಾತ್ರಿ ಬರ್ಬೇಕು.
ಸಂಕ್ರಾಂತಿ.
ಸಂ ಹಾಂ ಈ ದೇವಸ್ಥಾನದ ಜಾತ್ರೆ ಸಂಕ್ರಾಂತಿ ಸಂಕ್ರಾಂತಿ ಐತಿಲ್ಲ ರೀ, ಸಂಕ್ರಾಂತಿಗೆ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೀವಿ ರೀ ಇಲ್ಲಿ.
ಹ್ಞೂ ಹೌದಲ್ಲ ರೀ.
ಹಾಂ ಸರ್. ನೀವು ಅವಾಗ ಬಂದ್ರೆ ಇನ್ನೂ ಹೆಚ್ಚು ಕಣ್ಣು ನೋಡೋಕೆ ಸಾಲಲ್ಲ ರೀ, ಅಷ್ಟು ಜನ ಇರ್ತೈತೆ ರೀ ಇಲ್ಲಿ.
ಓಕೆ ಓಕೆ. ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ಗುಡ್ಡಗಾಡು ಇದ್ರ ಮಧ್ಯೆ ಇಷ್ಟು ಜನ ಅದಾರಪ್ಪ ಅಂತಂದ್ರೆ ಅದೊಂದು ಶಿವನ ಪವಾಡನ ರೀ ಮತ್ತು ಅದು.
ಹಾಂ ಹೌದಲ್ಲ ರೀ.
ಹಾಂ ಸರ.
ಓಕೆ ಓಕೆ ಸರ. ನೋಡಿರಿ, ಇಲ್ಲಿ ಕಲ್ಲು ಸಂದ್ಯಾಗ ಇಲ್ಲಿ ಬರ್ತೈತೆ ನೋಡಿರಿ ನೀರು.
ಹಾಂ ಸರ್, ಇದೆಲ್ಲ ಮತ್ತು ಈಗ ನಾವು ನೋಡ್ಬೇಕಂತಂದ್ರೆ ಈಗ ಹಳ್ಳಿ ಒಳಗೆ ಸರ ಈಗ ಎಂಟುನೂರು ಏಳ್ನೂರು ಫೂಟ ಇದನ್ನು ಭೂಮಿ ಬೋರ್ ಹೊಡ್ಸಿದ್ರೆ ಸರ ನೀರು ಸಿಗಲ್ಲ.
ಹ್ಞೂ ಹಾಂ, ನೀರು ಸಿಗಲ್ಲ.
ಈ ಶಿವನ ಕೃಪೆಯಿಂದ ರೀ ನೋಡಿರಿ ಕಲ್ಲೊಳಗನ ಮತ್ತು ನೀರು ಬರಕತ್ತೈತೆ, ಮತ್ತು ಶಿವನ ಪವಾಡನ ರೀ ಸರ್ ಈಗ ಅದು.
ಹ್ಞೂ ರೀ. ಹೌದು ಹೌದು ರೀ, ಹೌದು ಹೌದು ಹೌದು.
ನೋಡಿ ಸರ್, ಇಲ್ಲೆಲ್ಲಾರ ಮಣ್ಣು ಐತೆ ಏನೈತೆ, ಎಲ್ಲಾರ ಇಲ್ಲಿ ಆ ಕಡೆ ಹಿಂದೆ ನೀರು ಹಾಕಕತ್ತೀವ ಏನು ಏನಿಲ್ಲ ರೀ ಸರ.
ಏನು
ಈ ಕಲ್ಲು ಪಡಿಕೆ ಒಳಗೆ ನೀರು ಬರ್ತೈತೆ, ಮತ್ತು ಶಿವ ಅದಾನ ಅಂತೀರ ಇಲ್ಲ ಅಂತೀರಿ ಸರ್ ನೀವು?
ಏನಿಲ್ಲ ರೀ, ಏನಿಲ್ಲ. ಏ ಇದ ಇದಾರೆ ಸರ.
ಹಾಂ ಸರ್.
ಬೇಸಿಗೆ ಒಳಗೆ ಬರ್ರಿ ಸರ ನೀವು, ಇಷ್ಟ ನೀರು ಇರ್ತೈತೆ ರೀ ಅದು.
ಹಾಂ ಹಾಂ ಬೇಸಿಗೆ ಒಳಗೆ ಬಂದ್ರೆ ರೀ.
ಮಳೆಗಾಲದಾಗ ಬರ್ರಿ, ಮಳೆ ಐತಿ ಹೆಚ್ಚಾಗ್ಬೇಕು ಅನ್ನಂಗಿಲ್ಲ ಸರ, ಇಷ್ಟ ನೀರು ಇರ್ತೈತೆ ರೀ ಅದು.
ಹ್ಞೂ ಹ್ಞೂ ಹಾಂ, ಬರಗಾಲದಾಗ ಹಿಂಗೆ ಇರ್ತೈತೆ ರೀ.
ಹಾಂ ಸರ್, ಯಾವಾಗಲೂ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಬರಗಾಲ ಬಿದ್ದಾಗ, ಎರಡು ಸಾವಿರದ ಐದು ನಾಲ್ಕು ಬರಗಾಲ ಬಿದ್ದಾಗ ಸರ ಇಲ್ಲಿ ಇದೇ ಥರನೇ ನೀರು ಐತಿ ಸರ್ ಅದು.
ಹಾಂ ಹ್ಞೂ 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 ಓಕೆ ಓಕೆ
ಯಾವುದೇ ಥರ ಇದು ಇಲ್ಲ ಸರ್.
ಯಾವುದೇ ಥರ ಇದೆಯಲ್ಲ ರೀ.
ಮತ್ತೆ ಒಳ್ಳೆ ಸರ, ಇದು ನೀರಿನ ವಿಶೇಷ ಏನಂತಂದ್ರೆ ಸರ, ಈಗ ಯಾಕೆ ಈ ನೀರು ಉಪಯೋಗಪ್ಪ ಯಾಕೆ ಉಪಯೋಗ ಮಾಡ್ತಾರಪ್ಪ ಅಂತಂದ್ರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಈಗ ನಮ್ಮ ಅರ್ಚಕರು ಹೇಳಿದ್ರು, ಅದು ತಕ್ಕಂಗೆ ಮುಟ್ದೋಷ ಆಗಿದ್ದು ಏನು ಕಾಲಾಗ ಗಾಯ ಆಗಿರ್ಬೋದು, ತದ್ದು ಈಗ ಏನಾರು ಕಂಡಿರ್ತಾವಲ್ಲ ರೀ, ಅಮ್ಮ ಕಂಡಿದ್ವು ಅಂಥವು, ಅವು ಅಂಥ ಮಕ್ಕಳನ್ನ ಇಲ್ಲಿ ತಮ್ಮೊಂದು ಇದ್ರ ಒಂದು ಅವ್ರ ತರ ಕಾಲಕ್ಕೆ ಇಲ್ಲಿದೊಂದು ಬಾಟ್ಲಿ ನೀರು ತೊಗೊಂಡೋಗಿ ಅವ್ರನ್ನ ಸ್ನಾನ ಮಾಡಿಸಿದ್ರೆ, ಅಕಸ್ಮಾತ್ ಇಲ್ಲೇ ಕರ್ಕೊಂಬಂದು ಒಂದು ಸ್ನಾನ ಮಾಡಿಸಿ ದೇವ್ರ ದರ್ಶನ ಮಾಡಿಕೊಂಡ್ರೆ ಅವ್ರಿಗೆ ಇವತ್ತಿಗೆ ಅದು ಯಾವುದೇ ಥರ ಆ ಥರ ವಾಪಸ್ ಕಂಡಿಲ್ಲ.
ಹ್ಞೂ ಹ್ಞೂ ರೀ. ಹ್ಞೂ ಹಾಂ ಹ್ಞೂ ರೀ. ಹ್ಞೂ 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 ಕಂಡಿಲ್ಲ.
ಹಾಂ, ಇಲ್ಲಿ ನಮ್ಮ ಹಳ್ಳಿ ಜನರ ಒಂದು ಇದ್ರ ಅದು ದೇವ್ರ ಮ್ಯಾಗ ಇರ್ತಕ್ಕಂಥ ಭಕ್ತಿ, ನಂಬಿಕೆ.
ಓಕೆ ಓಕೆ. ನಂಬಿಕೆ ರೀ. ಹಾಂ, ನಂಬಿಕೆ, ದೇವ್ರ ಮೇಲೆ ಇರೋ ನಂಬಿಕೆ ರೀ.
ಹಾಂ, ಹಿಂದಿನಿಂದನ ಅದೇ ಥರ ಬಂದೈತಿ, ಇವಾಗಾದ್ರೂ ಅದನ್ನ ನಡೆಸ್ಕೊಂತ ಹೊಂಟೈತಿ ಸರ್ ಈಗ.
ಹಾಂ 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 ನಡ್ಸ್ಕೊಂಡು ಹೊಂಟೈತಿ.
ಹಾಂ ಸರ್.
ಓಕೆ ಸರ್, ಓಕೆ. ಆಯ್ತು ರೀ ಸರ, ಒಳ್ಳೆಯ ಮಾಹಿತಿ ಕೊಟ್ಟಿರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಹಾಂ ಸರ್, ಬನ್ನಿ ಸರ, ಪುನಃ ಬನ್ನಿ, ನಮ್ಮ ಜಲಶಂಕರನ ಆರಾಧನೆನ ಆಶೀರ್ವಾದ ಪಡ್ಕೊಳ್ರಿ.
ಹ್ಞೂ ರೀ. ಹಾಂ ಹ್ಞೂ ರೀ.
ಮತ್ತೆ ಒಳ್ಳೆ ಹೆಚ್ಚಿನ ಜನಸಂಖ್ಯೆಯನ್ನು ಕರ್ಕೊಂಬರ್ರಿ. ನಮ್ಮ ಜಲಶಂಕರ ದೇವರನ್ನ ಇನ್ನೂ ಹೆಚ್ಚಿನ ಪ್ರಮಾಣ ಭಕ್ತರು ಆಗಿ ಬರಬೇಕು ಅಂತಂದು ನಮ್ಮ ಅಭಿಪ್ರಾಯ ಸರ್.
ಹ್ಞೂ ರೀ. ಅಭಿಪ್ರಾಯ. ಹಾಂ, ಓಕೆ ಸರ್, ಓಕೆ.
ಎಲ್ಲರಿಗೆ ಇದು ಮಾಡಿರಿ ಸರ್. ಇಂಥ ಒಂದು ದೇವಸ್ಥಾನ ನಮ್ಮ ಗದಗ ಜಿಲ್ಲಾದೊಳಗೆ, ಗದಗ ತಾಲೂಕೊಳಗೆ ಐತೆ ಅನ್ನೋದು ಒಂದು ಸ್ವಲ್ಪ ನೀವು ಎಲ್ಲರಿಗೆ ಅದನ್ನು ಪರಿಚಯ ಮಾಡಿಸಿಕೊಡ್ರಿ ಸರ್.
ಹಾಂ, ಹೌದು ರೀ, ಹೌದು ಹೌದು ನಿಜ.
ನಮಸ್ಕಾರ ಸರ್.
ಹಾಂ, ಓಕೆ ಸರ್, ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಜಲಶಂಕರನ ಒಂದು ಮಹಿಮೆ. ಮತ್ತೇನಪ್ಪ ಅಂತಂದ್ರೆ ಇಲ್ಲಿ ಯಾವಾಗಲೂ ಮಳೆಗಾಲ ಆಯಿತು, ಬೇಸಿಗೆ ಆಯಿತು, ಚಳಿಗಾಲ ಆಯಿತು, ಯಾವಾಗಲೂ ನೀರು ಇರ್ತೈತಿ. ಎಂಥ ಬರಗಾಲ ಇದ್ದರೂ ನೀರು ಬರ್ತೈತೆ ಅಂತ ಅಂದು ನಮ್ಮ ಅರ್ಚಕರು ಹೇಳಿದರು. ಮತ್ತಂದ್ರೆ ಈ ನೀರಿನ ಒಂದು ಮಹತ್ವ ಏನಪ್ಪ ಅಂತಂದ್ರೆ, ಯಾರು ಚಿಕ್ಕ ಮಕ್ಕಳಿಗೆ ಮುಟ್ಟುದೋಷ ಆಗಿರ್ತೈತಿ ಮತ್ತು ತದ್ದು ಆ ಥರ ಏನಾರ ಆಗಿತ್ತಪ್ಪ ಅಂದ್ರೆ ಇದರಲ್ಲಿ ಸ್ನಾನ ಮಾಡಿದರೆ ವಾಸಿ ಆಗುತ್ತದ. ಇನ್ನೊಂದು ಏನಪ್ಪ ಅಂತಂದ್ರೆ ಮತ್ತು ನಮ್ಮ ಸಾಕ್ಷಾತ್ ವಿಷ್ಣುನೇ ಇಲ್ಲಿ ಬಂದು ತಪಸ್ಸು ಮಾಡಿದಾನ. ಜಲಶಂಕರನ ಒಲಿಸ್ಕೋಬೇಕಂತಂದು ವಿಷ್ಣುನೇ ಇಲ್ಲಿ ಬಂದು ತಪಸ್ಸು ಮಾಡಿದಾನ. ಅದು ಕುರುಹು ಇದೆ. ಅದಕ್ಕೋಸ್ಕರ ಯಾ ತಮ್ಗೆ ಯಾರಿಗಾದರೂ ಜಲಶಂಕರನ ಆಶೀರ್ವಾದ ಪಡಿಬೇಕಂತಂದ್ರೆ ಇಲ್ಲಿ ಬನ್ನಿ, ನಾಗಾವಿ ತಂಡಕ್ಕೆ ಬನ್ನಿ, ನೋಡ್ಬೋದು ನೀವು ಕೂಡ. ಪರಿಸರದ ಜೊತೆ ನಾವು ಈ ಥರ ಒಡನಾಟ ಇಟ್ಕೊಂಡ್ರಪ್ಪ ಅಂದ್ರೆ ನೋಡಿರಿ, ದೇವ್ರ ಸಹಿತ ನೀರಿಗೆ ಅಷ್ಟು ಮಹತ್ವ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ನಾವು ನೀರನ್ನ ಉಳಿಸ್ಕೋಬೇಕು. ಜಲಶಂಕರನ ಒಂದ್ಸಾರಿ ನೋಡೋಕೆ ಬನ್ನಿ, ಆ ನೀರಿನ ಮಹತ್ವ ನಿಮ್ಗೆ ಗೊತ್ತಾಗುತ್ತೆ. ಇನ್ನೊಂದು ಏನಪ್ಪ ಅಂತಂದ್ರೆ ಡಿಸೆಂಬರ್ ಐದಕ್ಕೆ ಇಲ್ಲಿ ದೀಪೋತ್ಸವ ಇದೆ. ಅದಕ್ಕೋಸ್ಕರ ತಾವು ಯಾರು ಭಕ್ತಾದಿಗಳು ಬರ್ಬೇಕನ್ಸಿದೆ, ನಾಗಾ ತಂಡೆಯಿಂದ ಯಾರಾದರೂ ಕೇಳಿದರೆ ಜಲಶಂಕರನ ಅದು ಗುಡಿ ಹೆಂಗೆ ಹೋಗ್ಬೇಕಂತ ಹೇಳಿದ್ರೆ ಅವ್ರು ಹೇಳೇ ಹೇಳ್ತಾರೆ. ಸರಿನಾ ವೀಕ್ಷಕರೇ? ಮತ್ತು ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.